ವಿಜಯಪುರ್, ಕಲಬುರಗಿ ಮತ್ತು ಈ ಕಡೆ ಉಸ್ಮಾನಾಬಾದ್ ಹಿಡ್ಕೊಂಡು ಮಕ್ಕಳಿಗೆ ಶಾಲೆ ಕಲಿಕ್ ಬರ್ತಿರ್ತಾವ. ಶಾಲೆ ಅಭ್ಯಾಸ ಮುಗಿಸ್ಕೊಂಡು, ಮ್ಯಾಟ್ರಿಕ್ ಮುಗಿಸ್ಕೊಂಡು ಮುಂದೆ ಅವರವ್ರ ಪ್ರಕಾರ ಸೈಡ್ ತಗೋತಿರ್ತಾರೆ. ಅವ್ರು ತಗೊಂಡ ಬಳಿಕ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಹಿಡ್ಕೊಂಡು ಎರಡು ಲಕ್ಷ ರೂಪಾಯಿ ತನಕ ಪಗಾರ ಅದ್ರಿ ಈ ಸದ್ಯ ಇಲ್ಲಿ ಕಲ್ತ ಹುಡುಗರು. ಎಷ್ಟ್ರಿ? ಎರಡು ಲಕ್ಷ ರೂಪಾಯಿ ಪಗಾರ ಅದ. ಆದ್ರೆ ಆ ಮಕ್ಕಳು ಗುರುಗಳಿಗೆ ಬಂದು ಒಂದ್ಸಲ ಹೇಳಿದ್ರಪ್ಪ, ನನಗೊಂದು ಲಕ್ಷ ರೂಪಾಯಿ ಪಗಾರ ಅದ, ಇವನಿಗೆ ಐವತ್ತದ, ಒಬ್ಬನಿಗೆ ಎಪ್ಪತ್ತೈದು ಅದ, ಒಬ್ಬನಿಗೆ ಇಪ್ಪತ್ತೈದು ಅದ, ಒಬ್ಬನಿಗೆ ಐವತ್ತದ. ಅದಕ್ಕೆ ನಮಗ ಬಂದಿರತಕ್ಕಂಥ ಪಗಾರ ಒಂದು ತಿಂಗಳದು ಒಂದು ಲಕ್ಷ ರೂಪಾಯಿ ಇವು ತಗೋರಿ ಅಂತೇಳಿ ಅವ್ರ ಪಾದಕ್ಕಿಟ್ಟು ಒಬ್ಬ ವಿದ್ಯಾರ್ಥಿ ನಮಸ್ಕಾರ ಮಾಡ್ದ. ಚಪ್ಪಾಳೆ ಹೊಡಿಬೇಡ್ರಿ, ನಾ ನಾ ಏನ ಹೇಳೋದಕ್ಕೆ ಮುಗಿಸಿಲ್ಲ. ಯಾವಾಗ ಹೊಡಿಬೇಕು ಚಪ್ಪಾಳೆ ಅಂದ್ರೆ ಮುಗಿದು ಬಿಡತ್ತೆ. ಹ್ಮ್ ಏನ್ ನನಗ ಗೊತ್ತಾಗೋದು ಬೇಗ. ಅಮ್ಮ ಕೂಡ್ರಿ, ಮಧ್ಯದಲ್ಲಿ ಯಾರು ದರ್ಶನ ಮಾಡಬಾರ್ದು ಅಂತ ಹೇಳ್ತೀನಿ ಅಲ್ಲ, ಇಷ್ಟು ಗೊತ್ತಾಗಲ್ವಾ? ಹೋಗೋರಿದ್ರೆ ದೂರಲಿ ನಮಸ್ಕಾರ ಮಾಡಿ ಹೋಗ್ಬಿಡ್ರಿ. ವಿಷಯ ಇದು ನಾನು ವೈಯಕ್ತಿಕ ಮಾತಲ್ಲ, ಗುರುಗಳ ಆಶೀರ್ವಚನದ. ನಾನೊಂದು ಮೈಕ್ ಸೌಂಡ್ ಇದ್ದಂಗ ಮೆಮ್ರಿ ಹಿಂದದ್ರಿ ಎಲ್ಲ. ಇದು ಸದ್ಗುರುಗಳ ವಾಣಿನಿ ಅಂತ ಹೇಳಿ ತಾವು ಸ್ವೀಕಾರ ಮಾಡ್ಬೇಕು. ಏನ್ ಹೇಳಕತ್ತಿದ್ರಿ?
ಒನ್ ಲಾಕ್ ರೂಪಾಯಿ ಪಗಾರ ಅದ.
ವಿದ್ಯಾರ್ಥಿ ನೌಕರಿಗೆ ಹೋಗಿ ಒಂದು ಲಕ್ಷ ರೂಪಾಯಿ ತಂದು ಗುರುಗಳ ಪಾದ ಮೇಲೆ ಇಟ್ಟು, ಯಪ್ಪ ನಿಮ್ಮಿಂದ ನನ್ನ ಜೀವನ ಕಲ್ಯಾಣ ಆಯಿತು, ನಾನು ಸುಖಿಯಾಗಿದ್ದೀನಿ, ಇದು ಒಂದು ಲಕ್ಷ ರೂಪಾಯಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ, ಶಿಕ್ಷಣದ ಏಳಿಗೆಗಾಗಿ ಮತ್ತು ದಾಸೋಹದ ರೂಪಕ್ಕೆ ಸದ್ವಿನಿಯೋಗ ಆಗಲಿ ಅಂತೇಳಿ ಒಂದು ಲಕ್ಷ ರೂಪಾಯಿ ಕಾಣಿಕೆ ಇಟ್ಟಾಗ ಸಂತೋಷ ಆಗ್ಬೇಕಲ್ರಿ. ಅವನ ಬೆನ್ನ ಮ್ಯಾಗ ಚಪ್ಪಡಿಸಿ, ಏನು ಹರಕತ್ತಿಲ್ಲಪ್ಪ, ನಾ ಕೊಟ್ಟ ವಿದ್ಯೆ ನನಗೆ ದಕ್ಷಿಣ ಕೊಟ್ಟೆ ಅನ್ಬೇಕಾಗಿತ್ತಲ್ಲ. ಹಾಗಲ್ಲಿಲ್ರಿ. ವಿಷಯನ ನೆನಪಿಡ್ರಿ. ಕರ್ಮ, ತ್ಯಾಗ, ಪ್ರೀತಿ. ಮನೆ ಹಿಡ್ಕೊಂಡು ಸ್ವರ್ಗದವರೆಗೆ ಪ್ರೀತಿ ಬರಬೇಕಾಗಿತ್ತು ಅಂತಂದ್ರೆ ಇವು ಮೂರು ಶಬ್ದಗಳು ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ಬರೋ ತನಕ ನಮಗ ನರಕದ ಬಾಗಲ ತಪ್ಪುವುದಿಲ್ಲ. ಗುರುಗಳು ಹೇಳ್ತಾರೆ, ಒಂದು ಲಕ್ಷ ರೂಪಾಯಿ ಕೊಟ್ಟರ ಬಳಿಕ ಅವ್ರು ಹೇಳ್ತಾರೆ, ನೋಡಪ್ಪ ನಿನಗ ನೌಕರಿ ಹತ್ತಿ ನನಗ ಲಕ್ಷ ರೂಪಾಯಿ ಕೊಡ್ತಿ ಅಂತ ನಿನಗ ನಾ ವಿದ್ಯಾ ಕಲಿಸಲಿಲ್ಲ.
ನೀನು ನಮ್ಮ ಸ್ಕೂಲ್ಗೆ, ನನಗೆ, ನಮ್ಮ ಮಠಕ್ಕೆ ಲಕ್ಷ ರೂಪಾಯಿ ನೀ ಕೊಡ್ತಿ ಅನ್ನುವಂತ ಆಶಯದಿಂದ ನಿನಗೆ ಶಿಕ್ಷಣ ಕೊಟ್ಟಿಲ್ಲ. ನಮ್ಮ ಸ್ಕೂಲ್ ಏನ್ ಹೆಸರದ? ಶ್ರೀ ಕಾಳಿಕಾ ಭವಾನಿ ಕಲ್ಯಾಣಕಾರಿ ಸಂಸ್ಥಾ ಸಂಚಾಲಿತ ಸಂಗೋಗಿ ಬಸವನ್. ನಮ್ಮ ಉದ್ದೇಶ ಏನದ? ನಿಮ್ಮ ಸಂಸ್ಕೃತಿ, ನಿಮ್ಮ ಧರ್ಮ, ಮನುಷ್ಯ ಜೀವನದ ಕಲ್ಯಾಣ ಆಗಲಿ ಅಂತ ಹೇಳಿದಪ್ಪ. ನಿನ್ನ ದಕ್ಷಿಣಕ್ಕಾಗಿ ನಾ ಶಾಲೆ ಕಲಿಸಿಲ್ಲ. ಇದನ್ನ ಎಲ್ಲಿಯಾದರೂ ದೀನ, ದಲಿತ, ಅನಾಥ, ಆ ಬಳಿಕ ಎಲ್ಲಿಯಾದರೂ ನಿಮ್ಮ ಕಿವಿಗೆ ಬಿದ್ದಾಗ ಮಕ್ಕಳು ಚಲೋ ಚಲೋ ಶಾಲೆ ಕಲಿಯಕತ್ತಿರು, ನೂರು ಟಕ್ಕೆ ಮಾರ್ಕ್ ತಗೊಳ್ಳುವಂತ ಮಗ ಬಡವಿದ್ದ ಅಂದ್ರ ಈ ಹಣ ಒಯ್ದ ಅಲ್ಲಿ ಕೊಡು, ಅದು ಸದ್ವಿನಿಯೋಗ ಆಗ್ತದ. ಇದಕ್ಕೇನಂತಾರೆ? ತ್ಯಾಗ. ಹಿಂಗ ತ್ಯಾಗ ಆಯಿತು ಅಂದ್ರೆ ಆ ಪ್ರೀತಿ ಅಂದರೆ ಕಡಿಮೆ ಆದಿತ್ತೇನು? ಪ್ರೀತಿ ಜಗತ್ತಿನೊಳಗ ರಗಡದ. ತಾಯಿ ಮಗನಿಗೆ ಪ್ರೀತಿ ಮಾಡ್ತಾಳ, ಗಂಡ ಹೆಂಡತಿ ಪ್ರೀತಿ ಮಾಡ್ತಾನೆ, ಹೆಂಡತಿ ಗಂಡಗೆ ಪ್ರೀತಿ ಮಾಡ್ತಾಳ, ಗೆಳೆಯ ಗೆಳೆಯ ಅಂದ್ರೆ ಪ್ರೀತಿ ಅದ. ಆದ್ರೆ ಆ ಪ್ರೀತಿ ಒಂದು ಸಲ ಹಳಸ್ತದ, ಆ ಪ್ರೀತಿ ಒಂದ್ಸಲ ಕೆಡತದ, ಒಂದ್ಸಲ ಹಾಳಾಗುತ್ತದ. ಆದರೆ ತ್ಯಾಗದ ಪ್ರೀತಿ ಜಗತ್ತ ಪ್ರೀತಿಸ್ತದ. ಕರ್ಮ ಹಂಗಿರ್ಬೇಕಲ್ಲ ಗುರುಗಳು. ಉದ್ದೇಶ ಪರವಾಗಿಲ್ಲ, ಇದು ಉದ್ದೇಶ ಪರವಾಗಿಲ್ಲ, ಉದ್ಧಾರ ಆಗುವ ಪರವಾಗಿ ನಮ್ಮ ಗುರುಕುಲ. ಇಲ್ಲಿನ ಶಿಕ್ಷಕರು ಕೂಡ ನಮ್ಮಲ್ಲಿ ಅದಾರ. ಆದ್ರೆ ನಮ್ಮ ಸಂಸ್ಥೆ ಯಾರ ಕಡೆಯಿಂದನೂ ಕೂಡ ಒಂದು ಪೈಸೆ ಹಣ ಮುಟ್ಟಲಾರ್ದನ್ನ ಪುಕಟಿಯಾಗಿ ಶಿಕ್ಷಕರೆಲ್ಲ ಜಾಯಿನ್ ಆಗಿದ್ದಾರೆ. ಅಜ ಕೂಡಪ್ಪ ತೆಳಗ ನಾ ಎಬಸ್ತತ್ ಹೇಳ್ರಿ, ಅವ್ನಿಗೆ ಹೇಳಕ್ ಬರ್ಲಿಲ್ಲ. ಏನು ನೀವು ಮನ್ಯಾಗ ಭಾರಿ ಪಿಕ್ಚರ್ ಹತ್ತದಾಗ ಅಡ್ವಾಂಟೇಜ್ ಬರ್ತದ, ಸಿಟ್ಟು ಬರ್ತದಿಲ್ಲ, ಭಾರಿ ಹತ್ತಿರ್ಬೇಕು. ಆಕೆ ಹೀರೋಣಿ ಹಿಂಗೆ ಗುಡ್ಡದ ಮ್ಯಾಗಿಂದ ಹಾರಿ ಬರ್ತಿರ್ಬೇಕು, ಇವ ಹೀರೋ ಹಿಂಗ ಹಾರಿ ಇಬ್ಬರೂ ಕೂಡದಾಗ ಫೇರ್ ಅಂಡ್ ಲವ್ಲಿ ಅಂತ ಬಂತು. ಕಲ್ಲು ತಗೊಂಡ್ ಟಿವಿ ಹೊಡೆಗಾಗ್ತದಿಲ್ಲ, ನಮಗ ಹಿಂಗೆ ಆಗ್ತದ. ನೋಡಿ, ಏನ್ ಹೇಳಕತ್ತಿದ್ದಪ್ಪ, ವಿಷಯ ಬಂದದ್ದು ಹಾಳಾಗ್ತದ್ರಿ. ತ್ಯಾಗ ಏನ್ರಿ? ತ್ಯಾಗ. ನಮ್ಮಲ್ಲೆಲ್ಲ ತ್ಯಾಗ ಬೇಕಲ್ಲ. ತ್ಯಾಗ ಅಂದ್ರೆ ಬಹಳ ದೊಡ್ಡ ಮಾತು. ನಮ್ಮ ಭಾರತ ದೇಶದಲ್ಲಿ ತ್ಯಾಗ ಮಾಡಿದವರು ಮೂರು ಮಂದಿ ಅದಾರ. ಮಹಾಭಾರತದಲ್ಲಿರತಕ್ಕಂಥ ಶಂತನು ಮಹಾರಾಜನ ಪ್ರಿಯ ಪುತ್ರ ಗಂಗಾಪುತ್ರ ಭೀಷ್ಮ.
ಎರಡನೇದವ ಅಯೋಧ್ಯಾಪತಿಗಳಾಗಿರತಕ್ಕಂಥ ಮಹಾರಾಜ ಚಕ್ರವರ್ತಿ ದಶರಥ ರಾಜನ ಮಹಾಮಗ ಪುರುಷೋತ್ತಮ ವಿಷ್ಣು ಅವತಾರಿ ರಾಮಪ್ರಭುದೇವರು. ಮೂರನೇದವ ರಾಜ ಸತ್ಯ ಹರಿಚಂದ್ರ. ಇನ್ನೊಬ್ಬದಾನೆ ಅವ ತನ್ನ ಬೆನ್ನಿನ ಮೂಳೆಯನ್ನೇ, ಬೆನ್ನೆಲುಬಿರ್ತದಲ್ಲ ತಲೆ ಹಿಡ್ಕೊಂಡು ಪೂರ್ಣ ಇಲ್ಲಿ ತನಕದು ನಿಮ್ ಗಾಡಿಗಳಿಗೆ ಅದು ಇದು ಅಂತೀರಿ ನೋಡಿ, ಚೇಸಿ ಅಂತೀರಿ ನಾವು ಅದನ್ನ. ಹಂಗ ಈ ತಲೆಬುರುಡೆ ಹಿಡ್ಕೊಂಡು ನಮ್ಮ ಮುಕುಳಿ ತನಕ ಇರ್ತಕ್ಕಂಥದ್ದು ಎಲುವೇನದಲ್ಲ, ಆ ಎಲುಬು ತ್ಯಾಗ ಮಾಡ್ಯಾನ ನಮ್ಮಲ್ಲಿ ಸಾಧು. ಯಾವಾಗ ತ್ಯಾಗ ಮಾಡ್ಬೇಕಾಯ್ತಂದ್ರೆ ಈ ದೇಶದೊಳಗ, ಭಾರತದೊಳಗ ಒಬ್ಬ ರಾಕ್ಷಸ ಇಡೀ ಹದಿನಾಲ್ಕು ಲೋಕಗಳ ಮೇಲೆ ದಾನಿ ದಾಳಿ ಮಾಡಿ ಇಂದ್ರಲೋಕ, ಚಂದ್ರಲೋಕ, ಸ್ವರ್ಗಲೋಕ, ವಿಷ್ಣು ಲೋಕ ಎಲ್ಲದರ ಮೇಲೆ ದಾಳಿ ಮಾಡಿ ಎಲ್ಲಾ ದೇವತೆಗಳ ನಾನಾ ಆಗ್ಬೇಕು, ನಾ ಹೇಳದಂಗೆಲ್ಲ ಕೇಳಬೇಕಂತ ಬ್ರಹ್ಮನ ಕುರಿತು ತಪಸ್ ಮಾಡಿ ಅವನಿಗೆ ಯಾವ ಶಸ್ತ್ರಗಳಿಂದಲೂ ಕೂಡ ಮರಣ ಆಗಬಾರದು ಅಂತ ವರ ಬೇಡಿದಂತ. ಯಾವ ಶಸ್ತ್ರದಿಂದಲೂ ಕೂಡ ಗುಂಡ, ತೋಪ, ಕೊಡಲೆ, ಬಾಣ, ಬಡಿಗೆ, ಒಣಕೆ, ಕಲ್ಲ ಎದರಿಂದನೂ ಆಗ್ಬಾರ್ದು ಅಂತ ಹಿಂಗ ಮಾಡಿದ. ಆದ್ರೆ ಅವ ಎದರಿಂದ ಸಾಯ್ತಿದ ಅಂತಂದ್ರೆ ಯಾವ ಮನುಷ್ಯ, ಜೀವಂತ ಮನುಷ್ಯ ತನ್ನ ದೇಹದೊಳಗಿರತಕ್ಕಂಥ ಈ ಬೆನ್ನಿನ ಎಲುವ ದೇಹ ತ್ಯಾಗ ಮಾಡಿ, ತನ್ನ ಸರ್ವಸ್ವ ತ್ಯಾಗ ಮಾಡಿ ಅದನ್ನು ದಾನ ರೂಪದಲ್ಲಿ ಕೊಡ್ತಾನ, ಅವಾಗ ಆ ದಾನವನ ಮರಣ ಆಗ್ತದಂತ ಹಿಂಗ ಸಿದ್ಧಾಂತ ಇತ್ತು. ಅವ ತ್ಯಾಗ ಮಾಡದ, ನಾವು ಸಂತೋಷವಾಗಿ ಬದುಕಿದೀವಿ ಭೂಮಿ ಮ್ಯಾಗ.
ಅವು ಎತ್ತು ಕೊಡು ಎತ್ತು ಕೊಡು ನಾ ಎತ್ತು ಕೊಡು ಎಲ್ಲ ಗೋಳೆ ಮಾಡಿ.
ಬಂಧುಗಳೇ, ಅಂಥ ತ್ಯಾಗವನ್ನ ಸದ್ಗುರುಗಳು ಮಾಡಿಕೊಟ್ರು. ಅದರಿಂದ ಪ್ರೀತಿಯಾಯಿತು. ಬಹಳ ಸಮಯ ಇಲ್ಲ, ಬಹಳ ಮಾತಾಡಲ್ಲ ನಾನು. ಗುರುಗಳು ಹೇಳಿದ ಆದೇಶದಂತೆ ಸತ್ಯ ಇದು ಸತ್ಕರ್ಮ, ತ್ಯಾಗ ಹೆಚ್ಚೆ ಪರಮಾತ್ಮನ ಸ್ವರೂಪ, ಪ್ರೀತಿ ಹೇ.